akashavani.
ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
deshakkagi navu ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ವಿಶೇಷವಾಗಿ ನಮ್ಮ ಮಹಿಳೆಯರು ಎಲ್ಲೋ ಒಂದು ಕಡೆ ಮನೆಯಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗಿದಾಗ ಎಲ್ಲೋ ಒಂದು ಕಡೆ ತಿರುಗಾಡಬೇಕು, ಹೋಗಿ ಬರ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಪ್ರವಾಸಕ್ಕೆ ಹೋಗಿ ಬರ್ಬೇಕು ಅಂತ ಹೇಳಿ ಹೇಳ್ತಾರೆ. ಒಬ್ಬ ಶಿಕ್ಷಕರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಅಮ್ಮ, ತಮ್ಮ ಹೆಸರು?
ನಮಸ್ತೆ, ಸ್ವರ್ಣ ಪ್ರಭ ಅಂತ ಹೇಳಿ.
ಸ್ವರ್ಣಪ್ಪ ಅವರೇ, ರಿಟೈರ್ಡಾ?
ನಾನು ರಿಟೈರ್ಡ್ ಸ್ಕೂಲ್ ಟೀಚರು.
ಹೊರಗಡೆ ಹೋಗ್ಬೇಕು, ಎಲ್ಲೋ ಒಂದು ಕಡೆ ನೋಡಬೇಕು ಅಂತ ಅನ್ನೋದು ನಿಮಗೂ ಇರುತ್ತೆ, ಗೃಹಿಣಿಗೂ ಇರುತ್ತೆ.
ಹ್ಞೂ, ಹೌದು ಹೌದು ಹೌದು.
ಏನು ಹೇಳ ಬಯಸ್ತೀರಾ ತಾವು?
ಏನಿಲ್ಲ, ನಾವು ಕೂಡ ಪ್ರಪಂಚ ಪರ್ಯಟನೆ ಮಾಡಿದ್ರೆ ನಮಗೂ ಎಲ್ಲ ಕೆಲವೊಂದು ವಿಷಯಗಳು ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನಾಲ್ಕು ಗೋಡೆ ಮಧ್ಯೆ ಇದ್ದರೆ ನಮಗೆ ಏನೂ ಅಷ್ಟೊಂದು ಗೊತ್ತಾಗೋದಿಲ್ಲ. ಎಲ್ಲಿ ಏನು ನಡೀತಾ ಇದೆ ಏನು ಅನ್ನೋದು ನಮಗೆ ವಿಷಯಗಳು ಸರಿಯಾಗಿ ಗೊತ್ತಾಗೋದಿಲ್ಲ. ಅದರಿಂದ ನಾವು ಆವಾಗವಾಗ ಟೂರ್ ಹೋಗೋದು, ಫ್ಯಾಮಿಲಿ ಟೂರ್ ಥರ ಹೋಗೋದು ಅಭ್ಯಾಸ ಮಾಡ್ಕೊಂಡಿದ್ವಿ.
ಹ್ಞೂ,
ನಮ್ಮ ಯಜಮಾನ್ ಕೂಡ ಟೂರ್ ಕಂಡಕ್ಟ್ ಮಾಡ್ತಾಯಿದ್ರು.
ಹೌದಾ? ಓ ಹೋ ಹೋ.
ಹಾಗಾಗಿ ನಾವು ಸ್ಕೂಲಲ್ಲಿ ನಾವು ಪ್ರತಿ ಸತಿ ಫ್ಯಾಮಿಲಿ ಟೂರ್ ಹೋಗ್ತಾ ಇರಬೇಕಾದ್ರೆ ನಮ್ಮ ಟೀಚರ್ಸ್ಗಳೆಲ್ಲ, ಅಯ್ಯೋ ಮೇಡಮ್ ನೀವೆಲ್ಲ ಹೋಗಿ ಬಂದ್ರಿ, ನೀವೆಲ್ಲ ಹೋಗಿ ಬರ್ತೀರಿ, ಎಲ್ಲಿಗೆ ಹೋಗಿದ್ರಿ, ಹೇಗೆ ಏನು ಅಂತೆಲ್ಲ ತುಂಬ ಮಾತಾಡೋರು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅಯ್ಯೋ ನಾವು ಬರ್ತಾ ಇದ್ವಿ ಕರೆದಿದ್ರಿ ಅಂದರು. ಆಮೇಲೆ ನಮ್ಮ ಆಯಿತು ನೋಡೋಣ, ನಮ್ಮ ಮನೆಯವ್ರಿಗೆ ಹೇಳಿ ಮಾತಾಡ್ತೀನಿ, ಹೋಗೋಣ ಅದಾದರೆ ಹೋಗೋಣ ಅಂತ ಹೇಳಿ ಅವ್ರಿಗೆ.
ಹಾಂ, ತಾವು ಹೇಳ್ತಾ ಇದ್ರಿ ಈಗ ಹೋಗ್ಬೇಕು ಬರಬೇಕು, ಆ ಬಗ್ಗೆ ಅನೇಕ ಆಸಕ್ತಿಗಳು ನಿಮ್ಮಲ್ಲಿ ಇವೆ ಅಂತ ಅನ್ನೋದು ಗೊತ್ತಾಯಿತು.
ಹಾಂ, ಹೌದು, ಹಾಂ,
ಈಗ ಯಾಕೆ ನಾವು ಈ ವಿಷಯಕ್ಕೆ ಈಗ ಬಂದಿವಿ ಅಂತಂದರೆ, ಇತ್ತೀಚೆಗೆ ಪೆಹಲ್ಗಾಮ್ನಲ್ಲಿ ಆದಂತಹ ಏನು ದಾಳಿ ಇದೆಯಲ್ಲ, ಅದರಿಂದ ಅಮಾಯಕರ ಪ್ರಾಣ ಹೋಯಿತು.
ಹೌದು, ಹ್ಞೂ, ಹೌದು ಸರ್, ಹೌದು ಹೌದು ಹೌದು, ಖಂಡಿತ ಹೌದು,
ಏನಂದರೆ ಈ ಉದ್ದೇಶ ಏನಂದರೆ, ಒಂದು ಕಡೆ ನೋಡಿ ಬರ್ಬೇಕು, ಹೋಗಿ ಬರ್ಬೇಕು, ನಮ್ಮ ದೇಶ ಸುತ್ತ ಸ್ವಾತಂತ್ರ್ಯ ನಮಗಿದೆ, ಹೋಗಿದ್ರು.
ಹೌದು, ಹ್ಞೂ ಹ್ಞೂ, ಹೌದು ಹೌದು, ಹ್ಞೂ, ಹೌದು, ಖಂಡಿತ ಹೌದು,
ಅಲ್ಲಿ ಭಯೋತ್ಪಾದಕರ ದಾಳಿಯಿಂದ ಪ್ರಾಣ ಕಳ್ಕೊಂಬಿಟ್ರಲ್ಲ, ಇಡೀ ದೇಶನೇ ಇವತ್ತು ಮರಗ್ತಾ ಇದೆ, ಎಂಥ ಅನ್ಯಾಯ ಆಗೋಯ್ತು ಅಂತೇಳಿ.
ಹ್ಞೂ, ಹೌದು ಹೌದು ಸರ್, ಖಂಡಿತ ಖಂಡಿತ ಹೌದು, ಹೌದು,
ಕಾಶ್ಮೀರಕ್ಕೆ ಹೋಗ್ಬೇಕನ್ನೋ ಆಸೆ ಇರುತ್ತೆ. ಈ ರೀತಿ ಭಯೋತ್ಪಾದನೆ ದಾಳಿ ಇದನ್ನು ನೀವು ಮಹಿಳೆಯಾಗಿದ್ಕೊಂಡು ಹೇಗೆ ಖಂಡಿಸ್ತೀರಾ?
ಹಾಂ, ಹೌದು. ಅದಕ್ಕೆ ನಮ್ಮ ಮೋದಿಜಿಯವರು ಸಿಂಧೂರ ಅಂತ ಹೇಳಿ ಒಂದು ಇದನ್ನು ಕೊಟ್ಟಿರೋದು, ಆಪರೇಷನ್ ಸಿಂಧೂರ ಅಂತ ಕೊಟ್ಟಿರೋದು ತುಂಬ ಒಳ್ಳೆಯ ಹೆಮ್ಮೆ ವಿಷಯ ಸರ್ ನಮಗೆ ಅದು.
ಹ್ಞೂ, ಆಪರೇಷನ್ ಸಿಂಧೂರ.
ಏಕೆಂದರೆ ನಮ್ಮ ಸ್ತ್ರೀಯರು ಅಂದರೆ ನಮ್ಮ ಹಸ್ಬೆಂಡ್ ಏನಿರ್ತಾರೆ ಅವರ ಒಂದು ವ್ಯಕ್ತಿತ್ವ, ಅವರು ನಮ್ಮನ್ನು ಸುಧಾರಣೆ ಮಾಡೋದು, ಅವ್ರು ನಮ್ಮನ್ನು ನೋಡ್ಕೊಳ್ಳೋದು, ಮತ್ತು ಇದೆಲ್ಲ ಒಂದು ಇರೋದ್ರಿಂದ ನಮಗೆ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಅವರನ್ನೇ ಕಳ್ಕೊಂಬಿಟ್ಮೇಲೆ ನಾವು ಎಲ್ಲಿಗೆ ಹೋಗೋದು ಅಂತ ನೂರಾರು ಜನ ನಮ್ಮಲ್ಲಿ ಸೈನಿಕರುಗಳು ಪಾಪ ಅವ್ರ ಪ್ರಾಣ ತ್ಯಾಗ ಮಾಡಿದ್ದಾರೆ.
ಹ್ಞೂ,
ಮತ್ತು ಈ ಥರ ಟೂರ್ ಹೋಗಿದ್ದು ಬಂದವರು ಕೂಡ ತುಂಬ ಜನ ಪ್ರಾಣನ ತ್ಯಾಗ ಮಾಡಿದ್ದಾರೆ. ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಹಾಳು ಮಾಡಿದ್ದಾರೆ.
ಮೋಸಕ್ಕೆ ಯಾವತ್ತೂ ಕೂಡ ಜಯವಿಲ್ಲ, ಸತ್ಯಕ್ಕೆ ಯಾವತ್ತೂ ಜಯವಿದೆ.
ಹೌದು, ಜಯ ಇಲ್ಲ ಸರ್, ಹೌದು, ಹ್ಞೂ, ಅದೇ ನಮ್ಮ ದೇಶ ಕಾಪಾಡ್ಕೋಬೇಕು, ದೇಶವನ್ನು ಕಾಪಾಡ್ಕೋಬೇಕು.
ಆದರೆ ಪ್ರಾಣ ಕೊಟ್ಟಾದರೂ ನಾವು ದೇಶವನ್ನು ಕಾಪಾಡ್ಕೋಬೇಕಾಗತ್ತೆ.
ನಮ್ಮ ದೇಶ, ನಮ್ಮ ಭಾರತ ಮಾತೆ, ನಮ್ಮ ತಾಯಿ ಮಡಿಲನ್ನು ನಾವು ಯಾವತ್ತೂ ನಾವು ಕಳ್ಕೊಳ್ಳೋಕೆ ಇಷ್ಟಪಡಬಾರ್ದು ಸರ್, ಅಷ್ಟೇ, ಖಂಡಿತ.
deshakkagi navu ಇರಬೇಕು ಹೊರತು ನಮಗಾಗಿ ದೇಶ ಇಲ್ಲ.
ಹ್ಞೂ, ಇಲ್ಲ ಸರ್.
ಹಾಗಾಗಿ ದೇಶಕ್ಕಾಗಿ ನಾವು ಕೆಲವು ಸಲ ಪ್ರಾಣನೂ ಕೊಡ್ಲಿಕ್ಕೆ
ಹ್ಞೂ, ಈಗ ನಾವು ನಮ್ಗೇನು ಮಾಡ್ಕೊಂಡ್ವಿ ಅಂತ ಕೇಳೋದಕ್ಕಿಂತ ಹೆಚ್ಚಿಗೆ ದೇಶಕ್ಕೆ ಏನು ಕೊಟ್ವಿ ನಾವು?
ನಾವೇನು ಕೊಟ್ಟಿದ್ವಿ, ನಮ್ಮ ಕೊಡುಗೆ ಏನು ಅಂತ ಅನ್ನೋದು ಮುಖ್ಯ.
ಹಾಂ, ಹೌದು, ನಮ್ಮ ಕೊಡುಗೆ ಏನು? ನಾವು ಹುಟ್ಟಿದ್ದು ದೊಡ್ಡ ವಿಷಯ ಅಲ್ಲ, ನಾವು ಹುಟ್ಟಿ ನಾವೇನು ಸಾಧನೆ ಮಾಡಿದ್ವಿ ಅನ್ನೋದು ದೊಡ್ಡದು ಸರ್.
ಹೌದೌದು ಹೌದು. ಆಮೇಲೆ ಧರ್ಮದ ಭೇದ ಭಾವಗಳು, ಆ ಹೆಸರಿನಲ್ಲಿ ಜನರನ್ನ ಹೊಡೆಯೋದು, ಅಥವಾ ಈಗ ಹಿಂದೂನ ಮುಸ್ಲಿಮ್ನ ಇದನ್ನೆಲ್ಲ ಕೇಳೋದಿದೆಯಲ್ಲ, ಯಾಕಂದರೆ ಕಾಲ ಕಾಲಾಂತರದಿಂದ ನಾವು ಒಂದಾಗಿದ್ದವರು, ಭೇದ ಭಾವ ನಮ್ಮಲ್ಲಿ ಇಲ್ಲ.
ಹ್ಞೂ ಹ್ಞೂ, ಅದೆಲ್ಲ ಹೋಗಬೇಕು ಸರ್. ಹ್ಞೂ ಹ್ಞೂ, ನೀನು ಹಿಂದೂನಾ, ನೀನು ಮುಸ್ಲಿಮಾ ಅಂತ ಹೇಳಿ ಅವರು ತುಂಬ ಚೆನ್ನಾಗಿ ಇದು ಮಾಡಿದ್ರು. ಹ್ಞೂ, ಹೌದು ಹೌದು ಸರ್. ಹ್ಞೂ, ಹ್ಞೂ.
ಆದರೆ ಎಲ್ಲಿಂದಲೋ ಬಂದವರು ಈ ಭೇದ ಭಾವನ ಹಾಕಿದರು.
ಇವರು ಈ ನಯವಂಚಕರು ಅಂತ ಹೇಳ್ತೀವಿ ಇಂಥವ್ರನ್ನ. ಏಕೆಂದರೆ ಒಳಗಡೆನೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನೀವು ಹಿಂದೂನಾ ನೀವು ಮುಸ್ಲಿಮಾ ಅಂತ ಕೇಳಿಕೊಂಡು ಇದು ಸೆದೆ ಬಡಿದ್ರಲ್ಲ, ಇದು ಭಾಳ ಅಮಾನವೀಯ ಕೃತ್ಯ ಸರ್.
ಅದಕ್ಕೆ ಇಂಥ ಭಯೋತ್ಪಾದನೆಯಲ್ಲಿ ಇದ್ದಂಥವ್ರನ್ನ ಅವ್ರನ್ನ ಬುಡ ಸಮೇತ ಕಿತ್ತಾಕಬೇಕು, ಅವ್ರನ್ನ ಸರ್ವನಾಶ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರದ ಏನು ನಿರ್ಧಾರ ಇತ್ತು, ಆಪರೇಷನ್ ಸಿಂಧೂರ ಮೂಲಕವಾಗಿ ನೂರಾರು ಕಿಲೋಮೀಟರ್ ತನಕನೂ ಕೂಡ ಒಳಗಡೆ ಹೋಗಿ ಅವರ ನೆಲೆಗಳನ್ನು ಧ್ವಂಸ ಮಾಡಿದರು.
ಹ್ಞೂ. ಖಂಡಿತ ಸರ್, ಮಾಡಿದೆ ಸರ್. ಹೌದು ಹೌದು ಹೌದು. ಹ್ಞೂ, ಹಾಂ, ಧ್ವಂಸ ಮಾಡಿದ್ದಾರೆ.
ಇದರ ಉದ್ದೇಶ ಏನಂತಂದರೆ, ಕೆಟ್ಟ ಕಾರ್ಯಕ್ಕೆ ಯಾರು ನಿಂತಿರ್ತಾರೆ ಅವರನ್ನು ನಾವು ಸೆದೆ ಬಡಿತೀವಿ, ಅದು ಇಡೀ ಜಗತ್ತೇ ನಮಗೆ ಸಾಥ್ ಕೊಡುತ್ತೆ, ಬೇರೆ ದೇಶದವರು ಕೂಡ ನಮಗೆ ಸಪೋರ್ಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ. ಹೌದು ಹೌದು ಹೌದು, ಖಂಡಿತ. ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಇದು ಆಗೇ ಆಗತ್ತೆ. ಹೌದು. ಹ್ಞೂ.
ಯಾರೂ ಕೊಡಲಿಲ್ಲ ಅಂದ್ರೂ ನಾವು ಸಶಕ್ತರಾಗಿದ್ದೇವೆ ಅಂಥೇಳಿ ಆ ಒಂದು ಸಂದೇಶ, ನಮ್ಮಲ್ಲಿ ಆ ಒಂದು ಶಕ್ತಿ ಇದೆ ಅಂಥೇಳಿ ಈ ಒಂದು.
ಹೌದು ಹೌದು. ಹ್ಞೂ ಹಾಂ, ಹೌದು ಸರ್, ಖಂಡಿತ. ಹೌದು. ಹ್ಞೂ, ನಾವು ಭಾರತೀಯರು ಅನ್ನೋದು ಹೆಮ್ಮೆ ನಮಗೆ, ಹೆಮ್ಮೆ ಪುತ್ರರು ನಮ್ಮ ಸೈನಿಕರು ನಮ್ಮ ಇದರಲ್ಲಿ.
ಹೌದು, ತಾವು ಶಿಕ್ಷಕರಾಗಿದ್ದಾಗ ಮಕ್ಕಳಿಗೆ ಈ ದೇಶದ ಭಾವನೆಯನ್ನು ಹುಟ್ಟಿಸ್ಲಿಕ್ಕೆ ಏನೇನು ಚಟುವಟಿಕೆಗಳನ್ನು ಮಾಡ್ತಿದ್ರಿ?
ಹೌದು ಸರ್, ಹೌದು. ಅಯ್ಯೋ, ಖಂಡಿತವಾಗಿ. ನಾವು ಅದೇ ಕೆಲವೊಂದು ಫ್ಯಾನ್ಸಿ ಡ್ರೆಸ್ಗಳು ಮಾಡೋದು ಮತ್ತು ಡ್ರಾಮಾಗಳು ಮಾಡೋದು, ಅದರಲ್ಲಿ ಹೇಗೆ ಹೇಗೆ ಏನೇನು ಯಾವ್ಯಾವ ರೀತಿ ನಮ್ಮನ್ನು ಸೆದೆ ಬಡಿತಾರೆ, ಯಾವ ಥರ ಬ್ರಿಟಿಷ್ ನಮ್ಮನ್ನು ಆಕ್ರಮಣ ಮಾಡಿದ್ರು, ಅದೇ ರೀತಿ ಇವಾಗ ಹೆಂಗಾಗ್ತಿದೆ ಏನು ಅನ್ನೋದನ್ನು ಪ್ರತಿಯೊಂದೂ ಕತೆಗಳನ್ನೆಲ್ಲ ಅವ್ರನ್ನ ಹೇಳಿ ಆ ಮಕ್ಕಳಿಂದ ಅದನ್ನು ನಾಟಕದ ರೂಪದಲ್ಲಿ ಅಭಿನಯಿಸಿ ಅದನ್ನೆಲ್ಲ ಮಾಡಿಸ್ತಾ ಇದ್ವಿ.
ಇತಿಹಾಸದ ಕಥೆಗಳನ್ನೆಲ್ಲ ಹೇಳಿದಿರಿ ಅಲ್ವಾ? ಈ ದೇಶದ ಸ್ವಾತಂತ್ರ್ಯ ತುಂಬ ಕಷ್ಟಪಟ್ಟು ಗಳಿಸಿದೀವಿ.
ಆಮೇಲೆ ಎಲ್ಲರೂ ಆ ಜಾತಿ ಅನ್ನೋದನ್ನು ಬಿಡಬೇಕು ಫಸ್ಟು. ಏನಿದೆ, ಮನುಷ್ಯ ಒಬ್ಬನೇ, ಒಂದೇ ಜಾತಿ, ಮನುಷ್ಯ ಜಾತಿ ಏನಿದೆ ಅವನ ಮನಸ್ಸಲ್ಲಿ ಕೆಟ್ಟ ಇದನ್ನು ಬಿಡಬೇಕು.
ಹೌದು ಹೌದು. ಅಲ್ಲ, ಅವನು ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೆ ತನ್ನ ಪಾಡಿಗೆ ತಾನು ಇರೋದು ಕೂಡ ಸಹಾಯ ಮಾಡ್ದಂಗೆ.
ನಾವೆಲ್ಲರೂ ಒಂದೇ. ಹಾಂ ಹಾಂ, ಇರಬೇಕು, ಕಿರುಕುಳ ಕೊಡಬಾರ್ದು.
ಹೌದು.
ಬೇರೆಯವ್ರಿಗೆ ಸಹಾಯ ಮಾಡೋಕ್ಕೆ ತೊಂದರೆ ಆದ್ರೂ ನೀವು ಬೇರೆಯವ್ರಿಗೆ ತೊಂದರೆ ಕೊಡೋದನ್ನು ನಿಲ್ಲಿಸಬೇಕು. ಅದನ್ನು ನಾನು ಇಷ್ಟಪಡ್ತೀನಿ ಸರ್ ಹೇಳೋದಕ್ಕೆ.
ಆಯಿತು, ಸಂತೋಷ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
Deshakkagi ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.